ಎಲ್ಲ ಊಟ ಟೈಮ್ ಆಯ್ತು.
ನಿಮ್ಗೆ ಊಟದ ಚಿಂತೆ, ಫಸ್ಟ್ ಕೆಲ್ಸ ಮಾಡಿ ಆಮೇಲೆ ಊಟ. ಆ ಶಾಂತಕ್ಕ ಅದನ್ನ ಎತ್ತಿಡಿ. ಹಾ ಕೊಡಿ ಇಲ್ಲಿ, ನಾನು ಎತ್ತಿಡ್ತೀನಿ.
ಆಯ್ತಾಯ್ತು, ಲೋಕದ ಎಲ್ಲ ನಮ್ಗೆ ಹೇಳ್ತಾನೆ ನೋಡಿ.
ಆಯ್ತಾ?
ಸುಶೀಲ,
ಹಾ ಹಾ ಅಣ್ಣ, ಮನೇಲಿ ತುಂಬಾ ಕಷ್ಟ ಇತ್ತಣ್ಣ. ಅಪ್ಪ ತೀರೋದ್ಮೇಲೆ ಎಲ್ಲ ಇಲ್ಲಿಗೆ ಬಂದ್ಬಿಟ್ವಿ. ಮೊದ್ಲು ತುಂಬಾ ಕಷ್ಟ ಆಗೋದು, ಆದ್ರೆ ಇವಾಗ ಅದೆಲ್ಲ ಅಭ್ಯಾಸ ಆಗೋಗಿದೆ. ಓಡೋದೆಲ್ಲ ಮರ್ತೆ ಹೋದಂಗ ಆಗ್ಬಿಟ್ಟಿದ್ಯಣ್ಣ.
ಚಿನ್ನ ಎಲ್ಲಿ?
ಅವನಿಲ್ಲ ಅಣ್ಣ,
ಇಲ್ಲಾಂದ್ರೆ ಎಲ್ಲಿದ್ದಾನೆ?
ಅವನ್ಗಿಲ್ ಬರೋದು ಇಷ್ಟ ಇರ್ಲಿಲ್ಲ ಅಣ್ಣ. ನಾನ್ ಕ್ರಿಕೆಟ್ ಆಡ್ಬೇಕು, ನಾನ್ ಕ್ರಿಕೆಟರ್ ಆಗೇ ಆಗ್ತೀನಿ ಅಂತ ಯಾವಾಗ್ಲೂ ಹೇಳ್ತಾ ಇದ್ದ. ಒಂದ್ ದಿವ್ಸ ಅಮ್ಮ ನಿನ್ ಕೆಲ್ಸಕ್ ಹೋಗ್ತಾ ಇಲ್ವಾ ಅಂತ ಬೈದ್ರು. ಇಲ್ಲ, ನಾನ್ ಕ್ರಿಕೆಟ್ ಆಡ್ಬೇಕು ಅಂತ ಇಲ್ಲೇ ಇಲ್ಲೇ ಓಡ್ ಹೋದ ಅಣ್ಣ. ನಾನ್ ಬರಲ್ಲ. ಅದ್ರ ಮೇಲೆ ರೋಡ್ ಕೂಡ ನಾವೇ ಹಾಕ್ಬಿಟ್ವಿ. ತುಂಬಾ ನೋವಾಗುತ್ತಣ್ಣ. ಆದ್ರೆ ಈಗ ಅದೆಲ್ಲ ಅಭ್ಯಾಸ ಆಗೋಯ್ತಣ್ಣ. ನೀವೇನಣ್ಣ ಇಲ್ಲಿ?
ಸುಶೀಲಾ, ಇನ್ನೆಷ್ಟೊತ್ತು?
ಸರ್ ಬರ್ತಾ ಇದೀನಿ ಸರ್. ಅಣ್ಣ, ಸೂಪರ್ವೈಸರ್ ಕೂಗ್ತಿದ್ದಾರಣ್ಣ. ನಿಮ್ಮನ್ನ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತಣ್ಣ. ಇಲ್ಲೇ ನಾವಿರೋದು, ಮತ್ತೆ ಬನ್ನಿ. ಸರಿ, ನಾನ್ ಬರ್ತೀನಣ್ಣ.
ದೇವ್ರು ಎಲ್ರಿಗೂ ಕನಸುಗಳನ್ನ ಕೊಟ್ಟಿರ್ತಾನೆ, ಜೊತೆ ಹೊಟ್ಟೆಯಲ್ಲಿ ಹಸಿವು ಇಟ್ಟಿರ್ತಾನೆ. ಆ ಹಸಿವು ಎಲ್ಲ ಕನಸುಗಳನ್ನು ತಿಂದಾಕೊಂಡು ಬಿಡುತ್ತೆ.
ಅಣ್ಣ
ಬೈಲಿ, ನಾ ಒಂದು ಹೇಳ್ತೀನಿ, ನೀನು ಮಾಡ್ತೀಯ?
ಹೇಳಿ ಅಣ್ಣ.
ನಿನಗೇನು ಕೊರತೆ ಬರ್ದಿದ್ದಾಗ ನಾನು ನೀನು ಚೆನ್ನಾಗಿ ನೋಡ್ಕೋತೀನಿ. ಮೊದಲಿನ ಥರ ಆಟ ಆಡ್ಕೊಂಡಿರ್ಬೇಕು ನೀನು. ನನ್ನ ಜೊತೆಗೆ ಬಂದ್ಬಿಡು, ನಾನು ನೋಡ್ಕೋತೀನಿ.
ಪರವಾಗಿಲ್ಲ ಅಣ್ಣ,
ಯಾಕೆ ನಾನು ನೋಡ್ಕೋತೀನಿ ಅಂತ ನಂಬಿಕೆ ಇಲ್ಲ?
ನೀವ್ ಹೇಳಿದ್ರೆ ಮಾಡೇ ಮಾಡ್ತೀರಾ ಅಂತ ಗೊತ್ತಣ್ಣ.
ಮತ್ತೇನು?
ಇವರೆಲ್ಲರೂ ನಂತರ ಚಿನ್ನಂತರ ಆಟ ಆಡ್ಕೊಂಡಿದ್ರಣ್ಣ. ಅವಳು Divya taluk level kho kho player ಆಗಿದ್ದವಳು. ಅವಳು ಶ್ರುತಿ ಕಬಡ್ಡಿ ಆಡ್ತಿದ್ದವಳು. ಇವನು Mahesh district level volleyball player ಆಗಿದ್ದವನು. ಕಷ್ಟ ಅನ್ನೋದು ಇವ್ರನ್ನೆಲ್ರನ್ನೂ ಇಲ್ಲಿ ತನಕ ಕರ್ಕೊಂಡ್ ಬಂದ್ಬಿಡ್ತಣ್ಣ. ನಾನೊಬ್ಳೆ ಹೇಗ್ ಬರಕ್ಕಾಗತ್ತೆ? ನಮ್ಗೆಲ್ಲ ಆಟ ಆಡೋ ಭಾಗ್ಯ ಇಲ್ಲ ಅಣ್ಣ.
ಜಿ ಪಿಕ್ಚರ್ ಹಿಟ್ ದಿನದ ಫೀಲಿಂಗ್.